ಹಾಯ್ ಹಲೋ ನಮಸ್ತೆ, ಇಂದು ಮನೆ ಲಾಗ್ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ಸುನೀತಾ. ಹೇಗಿದ್ದೀರಿ ಎಲ್ಲರೂ? ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ. ಹಾಗೆಯೇ ಯಾರೆಲ್ಲ ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾ ಇದ್ದೀರಾ, ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಮೆಲ್ರಿಗೂ ಧನ್ಯವಾದನ ಹೇಳ್ತೇನೆ. ವಿಡಿಯೋ ನೋಡಿ ಒಂದು ಇಷ್ಟ ಆದರೆ ಒಂದು ಲೈಕ್ ಆ್ಯಂಡ್ ಕಮೆಂಟ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಶನಿವಾರದ ಈವ್ನಿಂಗ್ ವ್ಲಾಗನ್ನು ಶುರು ಮಾಡ್ತಾ ಇದ್ದೇನೆ. ಶನಿವಾರ ನಿಮಗೆ ಹೀಗೇ ಜಸ್ಟ್ ಮಕ್ಕಳಲ್ಲಿ ಹೇಳಿದ್ದು, ಜಸ್ಟ್ ಎಲ್ಲ ರೂಮ್ಗಳೆಲ್ಲ ಒಂದು ಸಾರಿ ಕ್ಲೀನ್ ಮಾಡೋಣ ಅಂತಂದರೆ ಕಂಪ್ಲೀಟಾಗಿ. ಯಾಕೆಳಿದರೆ ದೊಡ್ಡವ ಮಲಗುವ ಸಂದರ್ಭದಲ್ಲಿ ಶೀತ ಆಗುವ ಹಾಗೆ ಆಗುವಂಥದ್ದು, ಅಂದರೆ ಸೀನುವಂಥದ್ದಾಗಿರುವಂಥದ್ದು, ಕೆಮ್ಮ ಬರುವಂಥದ್ದು ಮಲಗುವ ಸಮಯದಲ್ಲಿ. ಅಂದರೆ ಬೆಡ್ಡಿಗೆ ಬಂದ ತಕ್ಷಣ ಅವನಿಗೇನು ನನಗೆ ಯಾವಾಗಲೂ ಅನಿಸೋದು, ಯಾಕೆ ಅಲ್ಲಿ ತನಕ ಸರಿ ಇರ್ತಾನೆ, ಬೆಡ್ಡಿಗೆ ಬರುವಾಗ ಯಾಕೆ ಒಮ್ಮೊಮ್ಮೆ ಅನಿಸೋದು ನಾನು ಏನು ನಟ್ ಹಾಕ್ತೇನೆ, ಮಾಸ್ಕಿಟೋ ನಟ್, ಅದನ್ನೆಲ್ಲ ಒಂದು ಸಾರಿ ವಾಶ್ ಮಾಡಿದೆ, ಆದರೂ ಕೂಡ ಮತ್ತೆ ಸೀನುವಂಥದ್ದು. ಅಲ್ಲಲ್ಲಿ ಯಾವಾಗಲೂ ಕೂಡ ವಿಂಡೋ ಆಗಲಿ ಪ್ರತಿಯೊಂದು ಕೂಡ ಕ್ಲೀನೇ ಇದೆ, ಯಾಕೆ ಹೀಗೆ ಅಂತ ನಾನು ಒಮ್ಮೆ ನೋಡುವಾಗ ಮಂಚದ ಸೈಡಲ್ಲೆಲ್ಲ ಉಂಟಲ್ಲ ತುಂಬ ವೆಬ್ಗಳಿದ್ದದ್ದು ನಮಗೆ ಕಾಣಿಸೋದಿಲ್ಲ, ನಾವು ಮೇಲ್ಭಾಗಕ್ಕೆ ಮಾತ್ರ ಎಲ್ಲ ಕ್ಲೀನ್ ಮಾಡ್ತಾ ಹೋಗ್ತೇವಲ್ವ. ಸೊ ಹಾಗಾಗಿ ಮಕ್ಕಳಲ್ಲಿ ಹೇಳೋದು, ಇವತ್ತು ಒಂದು ರೂಮ್ ಆದರೂ ಅಟ್ಲೀಸ್ಟ್ ಕ್ಲೀನ್ ಆಗಲೇಬೇಕು ಅಂತ ಹೇಳಿದ್ದು. ಸೊ ನನಗೆ ಹಸ್ಬೆಂಡ್ಗೆ ಹೇಳಿದ್ದು, ಮೊದಲು ಹಸ್ಬೆಂಡ್ ಹೇಳಿದರು ಇವತ್ತು ಮಾಡೋಣ ರಜೆ ಇದೆಲ್ಲ ಅಂತ ಹೇಳಿದೆ ಮೇ 1ಕ್ಕೆ. ಆಗ ಅವ್ರು ಹೇಳಿದರು ನಾಳೆ ಮಾಡೋಣ ಅಂತ. ಹಸ್ಬೆಂಡದು ಒಂದೇ ಒಂದು ಅವರದ್ದು ಹೇಳಿದರೆ ಯಾವುದೇ ಒಂದು ಹೇಳಿದರೂ ಕೂಡ ಆಯಿತು ಸರಿ ಅಂತ ಈಗ ಈಗ ಬಿಡಿ ಇನ್ನು ಮಾಡ್ತೇನೆ ಅನ್ನುವುದಕ್ಕಿಂತ ಅವರು ನಾಳೆ ಅನ್ನೋ ಪದ ಅವರಿಗೆ ರಪಕ್ಕ ಅಂತ ಬರುವಂಥದ್ದು. ಸೊ ಹಾಗೆ ಅದು ನನಗೆ ಸ್ವಲ್ಪ ಕಿರಿಕಿರಿ ಆಗುವಂಥದ್ದು ನಾಳೆ ಅನ್ನೋದು. ನನ್ನಲ್ಲಿ ನನಗೇನಾದರೂ ಮಾಡಬೇಕು ಹೇಳಿದರೆ ನನ್ನ ಮಕ್ಕಳಿಗೂ ಕೂಡ ಹೇಳೋದು ಒಂದೇ, ನಮಗೆ ಇವತ್ತೇನಾದರೂ ಮಾಡಬೇಕಾ, ಇವತ್ತು ಮಾಡಲೇಬೇಕಾ ಕೆಲಸ, ಅದು ಚಿಕ್ಕ ಕೆಲಸ ಆಗಲಿ ದೊಡ್ಡ ಕೆಲಸ ಆಗಲಿ ನಮ್ಮಿಂದ ಆಗ್ತದಾ ಅವತ್ತು ಮಾಡಲೇಬೇಕು, ಆಗದೇ ಇದ್ದಾಗ ಅದು ನಾಳೆಗೆ ಮುಂದೂಡ್ಬೋದು. ಹಾಗೆಯೇ ಎಲ್ಲವನ್ನು ಕೂಡ ನಾಳೆ ನಾಳೆ ಹೇಳಿದರೆ ನಾಳೆ ಅಂದವರ ಮನೆ ಹಾಳು ಅನ್ನೋ ಒಂದು ಮಾತಿದೆಲ್ಲ, ಅದು ಸುಳ್ಳಲ್ಲ. ನಾಳೆ ಅಂದರೆ ಅದು ನಾಳೆನೇ, ನಾಳೆನೂ ಕೂಡ ಆಗೋದಿಲ್ಲ, ಇನ್ನು ನಾಳೆನೇ ಅಂತ ಆಗುವಂಥದ್ದು. ಸೊ ಹಾಗಾಗಿ ನಾನು ಮಕ್ಕಳಲ್ಲಿ ಹೇಳಿದೆ, ಅಪ್ಪ ಮಾಡ್ತಾರಂತ ನಾವು ನಂಬಿಕೊಂಡು ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ, ಸೊ ನಾವು ಮಾಡೋಣ ಅಂತ ಹೇಳಿದ್ದು. ಆಗ ಮಕ್ಕಳು ಕೂಡ ನನಗೆ ತುಂಬಾ ಸಪೋರ್ಟಾಗಿ ನಿಂತದ್ದು ಇಬ್ಬರು ಕೂಡ. ಸೊ ಹಾಗೆ ಅವನದೊಂದು ಸಪೋರ್ಟಿಂದ ನಾನೆಲ್ಲ ಕಬೋರ್ಡೆಲ್ಲ ಜಾರಿಸಿ ಪ್ರತಿಯೊಂದು ಕೂಡ ನೀಟಾಗಿ ಕ್ಲೀನ್ ಮಾಡ್ತಾಯಿದ್ದೆ. ಹೋಗಿದ್ದು ಒಂದು ರೂಮ್ ಕ್ಲೀನ್ ಮಾಡೋಣ ಅಂತ ಹೇಳಿದ್ದೆ, ಅಂದರೆ ತುಂಬ ಟಯರ್ಡ್ ಆಗೋದು ಬೇಡ ಅಂತ ಹೇಳಿ ಮಕ್ಕಳಿಗೂ ಕೂಡ ಜಾರಿಸಿ ಎಲ್ಲ ಅದು ಸುಸ್ತಾಗೋದು ಬೇಡ ಅಂತ ಮಾಡ್ತಾ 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 ಅದೊಂದು ಜಾರಿಸಿಕೊಂಡು ಇನ್ನೊಂದು ರೂಮಿಗೆ ಹೋಗಿ ಅದೆಲ್ಲ ಮಾಡುವಾಗ ಎಲ್ಲ ಕಂಪ್ಲೀಟ್ ರೂಮ್ಗಳೆಲ್ಲ ಕ್ಲೀನಾಗಿದೆ ಅಂತಲೇ ಹೇಳ್ಬೋದು. ಎಷ್ಟು ಡಸ್ಟ್ ಇತ್ತು ಹೇಳಿದರೆ ಅದು ನೋಡುವಾಗ ಎಲ್ಲ ಮನೆಗಳೆಲ್ಲ ಕ್ಲೀನ್ ಇದೆ ಅಂತ ಎನಿಸೋದು, ಆದರೆ ಆ ಮೂಲೆ ಮೂಲೆಯಲ್ಲಿ ನಮಗೇನು ಹಿಡಿಯೆಲ್ಲ ಹಾಕಲಿಕ್ಕೆ ಆಗೋದಿಲ್ಲಲ್ಲ, ಅಲ್ಲಿ ತುಂಬ ವೆಬ್ ಇತ್ತು. ಮಂಚದ ಸೈಡಲ್ಲಿ ಮೇನಾಗಿ ಮಂಚದ ಏನು ಆ ಒಂದು ಕಟ್ಟಿಗೆ ಇದ್ದಿದ್ದೆಲ್ಲ ಅದರ ಭಾಗದ ಬದಿಯಲ್ಲೆಲ್ಲ ತುಂಬಾ ಕೂತ್ಕೊಂಡಿದ್ದದ್ದು. ಸೊ ಹಾಗೆಯೇ ಅದೊಂದು ನನಗೆ ತೆಗೆದಕ್ಕೆ ಸುಲಭ ಆಗಿದೆ ಅಂತಲೇ ಹೇಳ್ಬೋದು. ಹಾಗೆ ಎಲ್ಲ ಕ್ಲೀನ್ ಮಾಡೋ ತನಕ ಆಮೇಲೆ ಮೇಲೆ TV box ಆಗಿರ್ಬೋದು, ಕೆಲವೊಂದಿಷ್ಟು ಬಾಕ್ಸ್ಗಳೆಲ್ಲ ಬರ್ತದಲ್ಲ, ಅವೆಲ್ಲ ಬಾಕ್ಸ್ ಮೇಲೆ ಒಂದಿಷ್ಟು ಇದ್ದದ್ದು ಕಂಪ್ಲೀಟ್ ಅಂದರೆ ಕಂಪ್ಲೀಟಾಗಿ ರೂಮ್ಗಳೆಲ್ಲ ಕ್ಲೀನ್ ಮಾಡೋದು. ಆಗ ಒಂದು ರೀತಿ ಮನಸ್ಸಿಗೆ ಸಮಾಧಾನ ಆಯಿತು, ಅಷ್ಟೊಂದು ಇದ್ದದ್ದು ಅಂತ. ಹಾಗೆ ರಾತ್ರಿ ಮಲಗುವಾಗ ಬೇಗನೆ ಅವನಿಗೆ ಶೀತ ಹಾಗೆ ಆಗುವಂಥದ್ದು ಅಂತ ಎನಿಸ್ತು. ಮತ್ತೊಮ್ಮೆ ಎಲ್ಲ ಕ್ಲೀನ್ ಮಾಡಿ ಒಂದು ಕಬೋರ್ಡ್ ಉಂಟಲ್ಲ, ಅದು ಪುಷ್ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ, ಅಷ್ಟು ವೇಟ್ ಇದ್ದದ್ದು. ಅಂದರೆ ಅಷ್ಟೊಂದು ಬಟ್ಟೆಗಳಿದೆ ಅದರಲ್ಲಿ. ಹಾಗಾಗಿ ಮಾಡುವಾಗ ತುಂಬಾ ಕಷ್ಟ ಆಯಿತು ಅಂತಲೇ ಹೇಳ್ಬೋದು. ಹಾಗೆ ಮೆಲ್ಲ ಮೆಲ್ಲ ಮಾಡ್ತಾ ರೂಮ್ಗಳೆಲ್ಲ ನಾವು ಕ್ಲೀನ್ ಮಾಡಿದೆವು. ಹಾಗೆ ಅಲ್ಲಲ್ಲಿ ನಾವು ಯಾವಾಗಲೂ ಒಂದು ಯಾವುದಾದ್ರೂ ಒಂದು ಥಿಂಗ್ಸ್ ಇಡುವಾಗ ನಮಗೆ ಸ್ವಲ್ಪ ಗ್ಯಾಪ್ ಇಟ್ಟು ಇಡಬೇಕು. ಗ್ಯಾಪ್ ಇಟ್ಟಾಗ ನಮಗೆ ಒಂದು ಕಸ ಗುಡಿಸೋದಕ್ಕಾಗಲಿ ಏನಾದರೂ ಒರೆಸುವಾಗಲಿ ನಮಗೆ ಅದು ಒಂದು ಸುಲಭ ಆಗ್ತದೆ. ಅಂದರೆ ಮಣ್ಣು ಹೆಚ್ಚಿಗೆ ಕೂತ್ಕೊಳ್ಳೋದಿಲ್ಲ. ಇಲ್ಲಿ ನನಗೆ ಕೂತ್ಕೊಳ್ಳೋದಿಲ್ಲ, ಸೈಡಲ್ಲಿ ಮಾತ್ರ ತುಂಬಾ ಇತ್ತು ಅಂತಲೇ ಹೇಳ್ಬೋದು. ನನಗೆ ಎಲ್ಲಿ ಕೈ ಎಟಕ್ತದೆ ಅಲ್ಲಿ ಮಾತ್ರ ನಾನು ಪ್ರತಿದಿನ ಕ್ಲೀನ್ ಮಾಡ್ತೇನೆ. ಇಲ್ಲಿ ಕೈಗೆ ಎಟಕುವುದಿಲ್ಲ, ಅಂದರೆ ಮೇಲೆ ಗೋಡೆ ಅದೆಲ್ಲ ನಾವು ಸಾಮಾನ್ಯವಾಗಿ ಹಿಡಿಯೋದಿಲ್ಲಲ್ಲ, ಯಾವಾಗಲೂ ವಾರಕ್ಕೆ ಒಮ್ಮೆ ಹೀಗೆ. ಆದರೆ ಇಲ್ಲಿ ಮಾತ್ರ ತುಂಬಾ ಇತ್ತಂತಲೇ ಹೇಳ್ಬೋದು. ಹಾಗೆಯೇ ಕ್ಲೀನ್ ಮಾಡ್ತಾ ಮಾಡ್ತಾ ಕಬೋರ್ಡೆಲ್ಲ ಕ್ಲೀನ್ ಮಾಡ್ತೇವೆ. ಹಾಗೆ ನಮ್ಮ ಮಕ್ಕಳಲ್ಲಿ ಕೂಡ, ಮಕ್ಕಳು ಕೂಡ ನನಗೆ ಕೈ ಜೋಡಿಸಿದ್ರು, ಅಮ್ಮ ನಾನು ಕೂಡ ಮಾಡ್ತೇನೆ ಅಂತ. ಹಾಗೆಯೇ ಮಾಡಿದೆ. ನಾನು ಕೂಡ ಹೇಳೋದು ಒಂದೇ, ನಾವು ಕೆಲಸ ಮಾಡುವಾಗ ನಮ್ಮ ಮಕ್ಕಳನ್ನು ನಾವು ಕರೆದುಕೊಂಡು ಅವರೊಂದಿಗೆ ನಾವು ಕೂಡ ಮಾಡಬೇಕು. ಆಗ ಅವರಿಗೆ ಗೊತ್ತಾಗ್ತದೆ, ಅಮ್ಮನೂ ಮಾಡ್ತಾರೆ, ನಾವು ಕೂಡ ಮಾಡಬೇಕು ಅನ್ನೋದು. ನಾವು ಕೆಲಸ ಮಾಡುವಂಥದ್ದು, ಮಕ್ಕಳನ್ನು ಕೂರಿಸುವಂಥದ್ದು ಅಥವಾ ಮಕ್ಕಳಿಗೆ ಟಿವಿ ನೋಡ್ಕೊಂಡು ಇದು ಮಾಡುವಂಥದ್ದು, ಅವನ್ನೆಲ್ಲ ನಾವು ಮಾಡಲೇಬಾರ್ದು. ನಾವು ಈಗ ಚಿಕ್ಕ ಚಿಕ್ಕ ಕೆಲಸಗಳನ್ನು ನಾವು ಮಕ್ಕಳಿಗೆ ಕೊಡಬೇಕಾಗ್ತದೆ, ಇಲ್ಲ ನಮ್ಮ ಜೊತೆಯಲ್ಲಿ ಅವರನ್ನು ಸೇರಿಸ್ಕೊಳ್ಬೇಕು. ಕೆಲಸ ಕೊಡಬೇಕಂತೇನಿಲ್ಲ, ನಾವು ನಮ್ಮ ಜೊತೆ ಸೇರಿಸ್ಕೊಳ್ಬೇಕು.
ನಿಮ್ಮ ಫೇಸ್ ಕಾಣಿಸ್ತಾ ಉಂಟು.
ನಾವು ಚಿಕ್ಕವರಿದ್ದಾಗ ನಮಗೆ ಅಮ್ಮ ಕೆಲಸ ಕೊಡ್ತಾ ಇರಲಿಲ್ಲ.
ಸರಿಯಲ್ಲಿ ತೋರಿಸ್ತಿದ್ದೇನೆ, ಚೂರು ಮೆಲ್ಲ ಇಲ್ಲಿ.
ನಾವು ಕೂಡ ನನಗೆ ಅನಿಸಿದ ನಾನು ಮಾಡಿದ್ದನ್ನೇ ಕಡಿಮೆ ಅಂತಲೇ ಹೇಳ್ಬೋದು. ಆದರೆ ಮದುವೆ ಆದ ಮೇಲೆ ಮಾತ್ರ ತುಂಬಾ ಎಫರ್ಟ್ ಹಾಕಿದ್ದೇನೆ ಅಂತಲೇ ಹೇಳ್ಬೋದು. ಅಷ್ಟು ನಾನು ಕೆಲಸ ಮಾಡ್ತಾಯಿದ್ದೆ. ಸೊ ಹಾಗಾಗಿ ನಾನು ಹೇಳೋದು, ಅದರಲ್ಲಿ ಪ್ರೆಸೆಂಟ್ ನಾವು ಚಿಕ್ಕ ಇರುವಾಗ ನಮ್ಮದು ಆಗಿ ಹೋಯಿತು, ನಾವು ಅಂದರೆ ಅಷ್ಟು ಹ್ಯಾಂಡಲ್ ಮಾಡಿಕೊಂಡು ಬಂದದ್ದು. ಆದರೆ ಈಗಿನ ಮಕ್ಕಳಿಗೆ ಕಷ್ಟ ಅನ್ನುವಂಥದ್ದು ಅವರಿಗೆ ಬಂದರೆ ಸ್ವಲ್ಪ ಸಪೋರ್ಟಾಗಿ ನಿಲ್ಲುವವರು ಕೂಡ ಅವರಿಗೆ ಯಾರೂ ಇರೋದಿಲ್ಲ.
ತೋರ್ಸ್.
ಯಾಕೆಂದರೆ ಈಗ ಒಂದು ಫ್ಯಾಮ್ಲಿಯಲ್ಲಿ ಇಂಡಿಪೆಂಡೆಂಟ್ ಈಗ ಅಂದರೆ ಮೊದಲೆಲ್ಲ ಅಮ್ಮ, ಚಿಕ್ಕಮ್ಮ, ಅತ್ತೆ, ಮಾವ ಪ್ರತಿಯೊಬ್ಬರು ಕೂಡ ಈಕ್ವಲ್ ಆಗ್ತಾಯಿತ್ತು.
ನಿಮ್ಮ ಮುಖ ಕಾಣಿಸ್ತಾ.
ಎಲ್ಲ ಬಂಧು ಬಳಗ ಎಲ್ಲ ಒಂದು ರೀತಿ ಇದ್ದದ್ದು. ಆದರೆ ಈಗ ಹಾಗಲ್ಲ, ತಂದೆ ತಾಯಿ ಮಕ್ಕಳು ಅಷ್ಟೇ. ಅವರಿಗೆ ಒಂದು ರಿಲೇಷನ್ ಆಗಿರ್ಬೋದು, ಒಂದು ಸಂಬಂಧದ ಒಂದು ಪ್ರೀತಿ ಆಗಿರ್ಬೋದು, ಯಾವುದು ಕೂಡ ಇರೋದಿಲ್ಲ. ಹಾಗೆ ಏನಾದರೂ ಒಂದು ಮನಸ್ಸಿಗೆ ತೆಗೆದುಕೊಂಡ್ರೆ ಬೇಗನೆ ಅವರಿಗೆ ಮನಸ್ಸಿಗೆ ಟಚ್ ಆಗುವಂಥದ್ದು. ಹಾಗಾಗಿ ನಾವು ಮಕ್ಕಳಿಗೆ ಏನು ಮಾಡಬೇಕಾಗ್ತದೆ ಅಂದರೆ ಪ್ರತಿಯೊಂದು ಕೂಡ ತಿಳಿಸಿ ಹೇಳಬೇಕಾಗ್ತದೆ. ಕೆಲಸದಲ್ಲಿ ಆಗಿರ್ಬೋದು, ಕೆಲಸದಲ್ಲಿ ಒಂದು ಮಾಡಿದಾಗ ಒಂದು ಪೆಟ್ಟಾದರೆ ಒಂದು ಹೇಗಿರಬೇಕು, ಆ ನೋವು ಹೇಗೆ ಎಷ್ಟರ ಮಟ್ಟಿಗೆ ಬರ್ತದೆ, ಅಥವಾ ನಮಗೆ ಸೋಲು ಬಂದಾಗ ನಾವು ಹೇಗೆ ನಿಭಾಯಿಸಬೇಕು, ಪ್ರತಿಯೊಂದು ಕೂಡ ನಾವು ಮಕ್ಕಳಿಗೆ ಈಗ ಸ್ವಲ್ಪನಾದರೂ ಹೇಳ್ತಾ ಬಂದದಾದರೆ ಆ ಮಕ್ಕಳಿಗೆ ಒಂದು ಧೈರ್ಯ, ಒಂದು ಬರ್ತದಂತಲೇ ಹೇಳ್ಬೋದು. ಹಾಗಾಗಿ ಹೆಚ್ಚಾಗಿ ನಾನು ಮಾತ್ರ ಮಕ್ಕಳನ್ನು ಇವತ್ತು ಚಿಕ್ಕ ಇರುವಾಗಲಿಂದ ಅಷ್ಟೇ, ಹಸ್ಬೆಂಡ್ ಆಗಲಿ ಯಾರೇ ಆಗಲಿ ಅವರು ಹೇಳಿದ್ದಂಥ ಕೊಡಿಸಿದ್ದು ಇವತ್ತಿಗಿಲ್ಲ, ಅವರು ಕೇಳಲೂ ಕೂಡ ಇಲ್ಲ ಅಂತಲೇ ಹೇಳ್ಬೋದು. ಅವರಿಗೆ ನಾವೇ ಸರ್ಪ್ರೈಸಾಗಿ ಕೊಟ್ಟದ್ದು ಅಂತಲೇ ಹೇಳ್ಬೋದು. ಏನಾದರೂ ಬರ್ಡೇಗಾಗಿರ್ಬೋದು, ಏನಾದರೂ ತಂದದಾದರೆ ಅವರಿಗೆ ಆಶ್ಚರ್ಯ ಆಗೋದು, ನನಗೆ ಅಪ್ಪ ಕೊಡಿಸಿದ್ರಾ, ನಾನು ಕೊಡಿಸೋದು ಕಡಿಮೆ. ಒಂದು ಔಟ್ಸೈಡ್ ಹೋದರೂ ಕೂಡ ಹಾಗೆ ಒಂದು ಚಾಕ್ಲೇಟ್ ಬೇಕು ಹೇಳುವಂಥದ್ದಾಗಲಿ ಏನೂ ಕೂಡ ಇರಲಿಲ್ಲ. ಅಂದರೆ ಆ ಹಂತನ ನಿಭಾಯಿಸ್ಕೊಂಡು ಬಂದರು. ಅದೊಂದು ನನಗೆ ತುಂಬಾ ಇವತ್ತಿಗೂ ಖುಷಿ ಕೊಡ್ತದೆ ಅಂತಲೇ ಹೇಳ್ಬೋದು. ಹಾಗೆ ಏನಾದರೂ ಒಂದು ವರ್ಕ್ ಮಾಡುವಾಗ ಅಥವಾ ನಾನು ಔಟ್ಸೈಡ್ ಕೆಲಸಕ್ಕೆ ಹೋದಾಗ ನನಗೆ ತಕ್ಷಣಕ್ಕೆ ಬಂದು ನೀರು ಕೇಳುವಂಥದ್ದಾಗಲಿ ಒಂದು ಒಂದು ಪ್ರೀತಿ ಮಾಡ್ತಾರಲ್ಲ, ಅದು ನನಗೆ ದೊಡ್ಡಾಗುವ ತನಕ ಗೊತ್ತಿಲ್ಲ, ಅವರದ್ದು ನೆಕ್ಸ್ಟ್ ಬದಲಾವಣೆ ಹೇಗೆ ಗೊತ್ತಿಲ್ಲ. ಆದರೆ ಈಗ ಮಾತ್ರ ಅವರದ್ದೊಂದು ನಾವು ಹೇಗೆ ಅವರನ್ನು ಹೇಳಿಕೊಡ್ತೇವೆ, ಅವ್ರಿಗೆ ಹೇಗೆ ನಾವು ಸಂಸ್ಕಾರ ಕಲಿಸ್ತೇವೆ ಅದ್ರ ಮೇಲೆ ಡಿಪೆಂಡ್ ಆಗಿರ್ತದೆ ಅಂತಲೇ ಹೇಳ್ಬೋದು. ಹಾಗೆ ನೀವು ನೋಡ್ಬೋದು, ಈ ರೂಮಿಂದ ಅದರಿಂದ ಈಚೆ ತಂದದ್ದು, ಈಚೆದೆಲ್ಲ ಸಾಮಾನು ಆಚೆ ಶಿಫ್ಟ್ ಮಾಡಿ ಇಲ್ಲಿ ಮಕ್ಕಳದೊಂದು ಕ್ಯಾರಮ್ ಬೋರ್ಡ್ ಇದೆ. ಸೊ ಇಲ್ಲಿ ಇಷ್ಟು, ಇಲ್ಲೊಂದು ಕಪಾಟ್ ಇಟ್ಟದ್ದು. ಇದನ್ನು ನಾನು ಹಸ್ಬೆಂಡ್ ಏನು ಹೇಳ್ತಾರೆ ನೋಡಬೇಕು, ಅದ್ರದ್ದು ಒಂದು ದಿಕ್ಕು ಎಲ್ಲ ನೋಡ್ತಾರಲ್ಲ. ಸೊ ನಾವು ಒಟ್ಟು ಇಟ್ಟದ್ದಷ್ಟೇ, ಹಸ್ಬೆಂಡ್ ಬಂದು ಡಿಸೈಡ್ ಮಾಡಬೇಕಿನ್ನ ಹೇಗೆ ಇಡಬೇಕಂತ. ಹಾಗೆ ಇಲ್ಲಿ ಬೆಡ್ ಇದೆ. ನಾವು ಯಾವತ್ತೂ ಕೆಲಸ ಮಾಡುವಾಗ ಯಾರ ಮೇಲೆ ಡಿಪೆಂಡ್ ಆದ, ನಾನು ಹಿಂದೆನೂ ಕೂಡ ಹೇಳಿದೆ ನೋಡಿ, ನಮ್ಮ ಕೆಲಸವನ್ನು ನಾವೇ ಮಾಡ್ಕೊಳ್ಳೋದು, ಅದು ಯಾವುದೇ ಆಗಿರ್ಬೋದು. ಯಾವತ್ತೂ ಕೂಡ ಈಗ ಕೆಲವರಿಗೆ ಆದರೆ ಬೇಗನೆ ರಪಕ್ಕ ಮಾಡಿ ಕೊಡ್ತಾರೆ. ಯಾರು ಹೇಳಿದ ತಕ್ಷಣ, ಇವಾಗ ಫಾರ್ ಎಕ್ಸಾಂಪಲ್ ಹಸ್ಬೆಂಡ್ ಹೇಳಿದ ತಕ್ಷಣ ನನಗೆ ಇದು ಮಾಡಿಕೊಡಿ ಅಂತ ಹೇಳಿದ ತಕ್ಷಣ ಅವ್ರು ಹೇಳ್ತಾರೆ, ಹೇಳುವಂಥ ಮೊದಲು ಕೆಲವರು ಮಾಡಿಕೊಡ್ತಾರೆ, ಕೆಲವರು ಹೇಳಿದರೂ ಮಾಡಿಕೊಡ್ತಾರೆ, ಕೆಲವರು ಹೇಳದೇ ಇದ್ದರೂ ಮಾಡಿಕೊಡ್ತಾರೆ, ಕೆಲವರು ಹೇಳಿದರೂ ಕೂಡ ಮಾಡಿಕೊಡೋದಿಲ್ಲ, ಅಂಥದ್ದೆಲ್ಲ ಬರ್ತವೆ. ನಾನು ಹೇಳೋದೊಂದೇ, ಇವಾಗಿನ ಜೀವನದ ಇದರಲ್ಲಿ ಸಿಚುವೇಶನಲ್ಲಿ, ಈಗಿನ ನಮ್ಮ ಜೀವನದ ಶೈಲಿಯಲ್ಲಿ ನಾವು ಇಂಡಿಪೆಂಡೆಂಟ್ ಆಗಿ ಬದುಕುದು ಕಲಿಯೋದು ತುಂಬಾ ಒಳ್ಳೆಯದು ಅಂತ ಎಲ್ರಿಗೂ ಕೂಡ, ಪ್ರತಿಯೊಬ್ಬರಿಗೂ ಕೂಡ. ಯಾಕೇಳಿದರೆ ನಾಳೆ ನಾವು ಇರ್ತೇವೋ ಇಲ್ಲವೋ ಗೊತ್ತಿಲ್ಲ. ಏಕೆಂದರೆ ನಾವು ಈಗ ಸ್ಟ್ರಾಂಗಾಗಿ ಬದುಕುವುದನ್ನು ಕಲಿಬೇಕು. ಮೊದಲಾದರೆ ನಮ್ಮ ಯಾರಿಗಾದರೂ ಒಬ್ರಿಗೆ ಏನಾದರೆ ನಮ್ಮವರು ಎಲ್ಲರೂ ಅನ್ನೋರು ಇದ್ದರು, ಈಗ ಯಾರೂ ಇಲ್ಲ. ನಮಗೆ ನಾವೇ ಧೈರ್ಯ ತಂದುಕೊಳ್ಳೋದಕ್ಕೆ ನಮ್ಗೆ ಅಷ್ಟೊಂದು ಕಾನ್ಫಿಡೆನ್ಸ್ ಇಲ್ಲ, ಅಷ್ಟೊಂದು ಧೈರ್ಯ. ಸೊ ಹಾಗಾಗಿ ನಮ್ಮ ಕೆಲಸ ನಾವೇ ಮಾಡಿಕೊಳ್ಳುವ ಮುಖಾಂತರ ಎಲ್ಲೋ ಒಂದು ಕಡೆಯಲ್ಲಿ ಒಂದು ಧೈರ್ಯದ ಮನೋಭಾವನೆ ಬರ್ತದೆ. ನಾನು ಮಾಡ್ತೇನೆ, ನನ್ನ ಕೆಲಸ ನಾನಿದು ಮಾಡ್ತೇನೆ, ನನಗೆ ಹೀಗೆ ಒಬ್ಬರ. ಇವಾಗ ನಾನು ಹೇಳಬೇಕಂದ್ರೆ ಎಕ್ಸಾಂಪಲ್, ನನಗೇನೋ ಬೇಕು, ಹಸ್ಬೆಂಡಿಗೆ ಕಾಲ್ ಮಾಡಿ ನನಗೆ ಅದು ತಂದು ಕೊಡಿ, ನಾನು ಎಲ್ಲಿಗೋ ಹೋಗಬೇಕು, ಹಸ್ಬೆಂಡಿಗೆ ಕಾಲ್ ಮಾಡೋದು, ನಾನು ಅಲ್ಲಿಗೆ ಹೋಗಬೇಕು, ಪ್ರತಿಯೊಂದಕ್ಕೂ ಕೂಡ ಹಸ್ಬೆಂಡ್ ಹಸ್ಬೆಂಡ್ ಹಸ್ಬೆಂಡ್, ಇಲ್ಲ ತಂದೆ ತಾಯಿ ಅಥವಾ ಅಮ್ಮ ಅಪ್ಪ ಅಪ್ಪ ಅಣ್ಣ ಯಾರನ್ನಾದರೂ ಡಿಪೆಂಡ್ ಆಗುವಂಥದ್ದು ಅದು ತುಂಬಾ ಈಗಿನ ಕಾಲದಲ್ಲಿ ಅಂತೂ ತುಂಬಾ ತಪ್ಪು ಅಂತ ಎನಿಸ್ತದೆ. ಏಕೆಂದರೆ ನಮಗೆ ನಾವೇ ಮಾಡಿಕೊಂಡ್ರೆ ನಮಗೆ ಆದ ಒಂದು ಧೈರ್ಯ, ನಮಗೆ ಆದ ಒಂದು ಕಾನ್ಫಿಡೆನ್ಸ್ ನಮಗೆ ಬರ್ತದೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ನಾನು ಆದಷ್ಟು ನನ್ನ ಕೈಲಿ ಎಷ್ಟು ಆಗ್ತದೆ ಅಷ್ಟು ನಾನು ನನ್ನ ಮನೆಯಲ್ಲಿ ನಾನು ಕೆಲಸ ಮಾಡ್ತೇನೆ ಅಂತಲೇ ಹೇಳ್ಬೋದು, ಯಾವುದೇ ಆಗಿರ್ಬೋದು ಅದು. ಹಾಗೆ ನಾನು ಮಕ್ಕಳಿಗೂ ಕೂಡ ಹೇಳುವಂಥದ್ದು ಅದುವೇ ಅಂತಲೇ ಹೇಳ್ಬೋದು. ಏನಾದರೂ ಕೆಲಸ ಮಾಡುವಾಗ ನನ್ನ ಜೊತೆ ಕೈ ಜೋಡಿಸ್ಕೊಳ್ತೇನೆ, ಅಥವಾ ನನ್ನಲ್ಲಿರುವಂಥ ನೋವುಗಳನ್ನು ಮಕ್ಕಳಲ್ಲಿ ಹೇಳ್ಕೊಳ್ತೇನೆ. ಮಕ್ಕಳಲ್ಲಿ ಕೂಡ ನಾನು ಏನಾದರೂ ಇದ್ದರೆ ನಿಮ್ಮದನ್ನೇನು ಪ್ರತಿಯೊಂದು ಕೂಡ A to Z ಸ್ಕೂಲಲ್ಲಿ ಆಗಿರ್ಬೋದು, ಕ್ಲಾಸಲ್ಲಿ ಆಗಿರ್ಬೋದು, ಎಲ್ಲೇ ಹೋಗಿದ್ರು ನನ್ನೊಂದಿಗೆ ನೀವು ಶೇರ್ ಮಾಡ್ಕೊಳ್ಳಿ, ನನ್ನೊಂದಿಗೆ ನೀವು ಫ್ರೆಂಡಾಗಿ ಅಂತ ನಾನು ಅವರಲ್ಲಿ ಕೂಡ ನಾನು ಅವರ ಹಂಚ್ಕೊಳ್ತೇನೆ. ಅವರಿಗೂ ಕೂಡ ನೀವು ನನ್ನೊಂದಿಗೆ ಹಂಚ್ಕೊಳ್ಳಿ ಅಂತ ಹೇಳ್ತೇನೆ. ಹಾಗೆ ಅವರಿಗೆಲ್ಲ ಕೆಲಸ ಮಾಡಿ ಸ್ವಲ್ಪ ದೊಡ್ಡವ ಕೂಡ ತುಂಬಾ ಸರ್ಕಸ್ ಮಾಡಿದ ನನ್ನೊಂದಿಗೆ ಕೆಲಸದಲ್ಲಿ. ಹಾಗೆಯೇ ಅವನಿಗೊಂದು ಪುದೀನ ಮತ್ತು ಸೌತೆ ಹಾಕಿ ಒಂದು ಜ್ಯೂಸ್ ಮಾಡ್ಕೊಡೋಣ ಅಂತ ಎನಿಸಿತು. ಹಾಗೆಯೇ ಅಷ್ಟರೊಳಗೆ ನಮಗೆ ಈವ್ನಿಂಗ್ ಕತ್ತಲೆ ಒಂದು 7:30 ಆಗಿದೆ ಅಂತಲೇ ಹೇಳ್ಬೋದು. ಅದೆಲ್ಲ ಮುಗಿಸಿ ಎಲ್ಲ ಕ್ಲೀನ್ ಕಸ ಗುಡಿಸಿ ನೆಲ ಒರೆಸೋ ತನಕ, ಕ್ಲೀನ್ ಮಾಡೋ ತನಕ, ಸೆಟ್ ಮಾಡೋ ತನಕ 7:30 ಆಗಿದೆ ಅಂತಲೇ ಹೇಳ್ಬೋದು. ಹಾಗೆಯೇ ನಂತರ ಜಸ್ಟ್ ಒಂದು ಜ್ಯೂಸ್ ಮಾಡಿಕೊಟ್ಟು ನಾನು ನೆಕ್ಸ್ಟ್ ಡೇ ಸಂಡೇ ಅಲ್ವಾ, ಸಂಡೇ ಏನಾದರೂ ಮಾಡಬೇಕಲ್ಲ ಅಂತ ನಾನು ಯೋಚನೆ ಮಾಡ್ತಾಯಿದ್ದೆ. ಮಕ್ಕಳು ಹೇಳಿದರು, ಅಮ್ಮ ದೋಸೆ ಮಾಡದೆ ತುಂಬ ಸಮಯ ಆಗಿತ್ತು, ಇಡ್ಲಿ ಅಥವಾ ದೋಸೆ ಮಾಡಲಿಕ್ಕೆ ನನಗೆ ಹೇಳಿದರು. ನಾನು ಸರಿ ದೋಸೆ ಮಾಡೋಣ ಅಂತ, ಮಸಾಲೆ ದೋಸೆ ಮಾಡೋಣ ಅಂತ ಎನಿಸಿದ್ದೆ. ಮಕ್ಕಳಿಗೆ ಕೂಡ ಮಸಾಲೆ ದೋಸೆ ತಿನ್ನದೆ ತುಂಬ ಸಮಯ ಆಯಿತು. ಅದರಲ್ಲಿ ಕೂಡ ನಮ್ಮದು ಪ್ರತಿ ತುಂಬ ವರ್ಷಗಳಿಂದ ನಮ್ಮದೊಂದು ಟೈಮ್ ಟೇಬಲ್ ಅಂತಲೇ ಹೇಳ್ಬೋದು. ಸಂಡೇ ನಮ್ಮೆಲ್ರಿಗೂ ರಜೆ ಇರೋ ಕಾರಣ, ಮಕ್ಕಳಿಗೆಲ್ಲ ರಜೆ ಇರೋ ಕಾರಣ ನಾವು ಉದ್ದಿನದೇ ತಿಂಡಿ ಸಂಡೇ ಇಟ್ಕೊಳ್ತಾ ಇದ್ದೆವು. ಅಂದರೆ ಗಟ್ಟಿಯಾಗಿ ತಿನ್ನಬೇಕು ಅಂತಂದರೆ ಮಿಕ್ಕಿದ ದಿನ ನಮಗೆಲ್ಲ ಅರ್ಜೆಂಟ್ ಅರ್ಜೆಂಟಲ್ಲಿ ತಿಂದು ಹೋಗ್ತೇವಲ್ಲ, ಸಂಡೇ ಮಾತ್ರ ಆರಾಮಾಗಿ ಕೂಲಾಗಿ ತಿನ್ನಬೇಕು ಅಂತ ನಾನು ಉದ್ದಿನಬೇಳೆ ದೋಸೆ ಆಗಿರ್ಬೋದು, ಇಡ್ಲಿ ಆಗಿರ್ಬೋದು, ಅಥವಾ ಬನಾನಾದಿಂದ ಮೂಡೆ ಆಗಿರ್ಬೋದು, ಇದನ್ನೇ ನಾನು ಮಾಡ್ತಾಯಿದ್ದೆ. ಸೊ ನಾನು ಇತ್ತೀಚೆಗೆ ಅದು ಏನೋ ಗೊತ್ತಿಲ್ಲ, ಎಲ್ಲ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ ಅದೆಲ್ಲ ಆಚೆ ಈಚೆ ಆಗಿದೆ. ಹಾಗೆಯೇ ನಾನಿಲ್ಲಿ 1 ಗ್ಲಾಸ್ ಉದ್ದಿನ ಬೇಳೆಗೆ ನಾನು 3 ಗ್ಲಾಸ್ ದೋಸೆ ಅಕ್ಕಿನ ತೆಗೆದುಕೊಂಡು ನಾನು ಬೆಳಗ್ಗೆ ಕೆಲಸಕ್ಕೆ ಹೋಗುವಾಗ ನೆನೆ ಹಾಕಿಬಿಟ್ಟು ಹೋಗಿದ್ದೆ. ಈಗ ನಾನು ಅದನ್ನು ವಾಶ್ ಮಾಡಿ ಕ್ಲೀನಾಗಿ ಮಾಡಿಬಿಟ್ಟು ನಾನು ರುಬ್ಬಿಕೊಳ್ತೇನೆ. ಇಲ್ಲಿ ನಾನು ಮೆಂತ್ಯ ಆಗ್ಬೋದು, ಕಡಲೆಬೇಳೆ ಆಗಿರ್ಬೋದು, ಯಾವುದು ಕೂಡ ನಾನು ನೆನೆ ಹಾಕಲಿಲ್ಲ. ಕೆಲವರು ಮಸಾಲೆ ದೋಸೆ ಕ್ರಿಸ್ಪಿಯಾಗಿ ಬರಲಿಕ್ಕೆಲ್ಲ ಹಾಗೆಲ್ಲ ಮಾಡ್ತಾರಲ್ಲ, ಇಲ್ಲಿ ಕಡಲೆಬೇಳೆ ಹಾಕದೇ ಇದ್ದರೂ ಕೂಡ, ಮೆಂತ್ಯ ಹಾಕದೇ ಇದ್ದರೂ ಕೂಡ ನಾನು ಬರೀ 2 ಬೌಲ್ ನಾನು ಅವಲಕ್ಕಿ ತೆಗೆದಿದ್ದೇನೆ. ಒಮ್ಮೆ ಇವತ್ತು ಅವಲಕ್ಕಿ ಇದ್ದದರಿಂದ ನಾನು ಅವಲಕ್ಕಿ ತೆಗೆದಿದ್ದೇನೆ, 2 ಬೌಲ್ ಅವಲಕ್ಕಿ ತೆಗೆದಿದ್ದೇನೆ. ಇಲ್ಲ ಅಂದರೆ ಬಾಯ್ಲ್ಡ್ ರೈಸ್ ಇದ್ದರೆ ಬಾಯ್ಲ್ಡ್ ರೈಸ್ ತೆಗಿತೇನೆ. ಬಾಯ್ಲ್ಡ್ ರೈಸು ಇಲ್ಲ ನನಗೆ ಅವಲಕ್ಕಿನೂ ಕೂಡ ಮುಗ್ದದಾದರೆ ನಾನು ಹಾಗೇನೂ ಕೂಡ ಮಾಡ್ತೇನೆ. ನೀವು ನೆಕ್ಸ್ಟ್ ಡೇ ವ್ಲಾಗಲ್ಲಿ ನಾನು ಅಪ್ಲೋಡ್ ಮಾಡ್ತೇನೆ. ದೋಸೆ ಹಿಟ್ಟು ಹೇಗೆ ಉಬ್ಬಿ ಬರ್ತದೆ ಅನ್ನೋದು ಬೇಕಾದರೆ ನೀವು ನೆಕ್ಸ್ಟ್ ಡೇ ವ್ಲಾಗಲ್ಲಿ ನೋಡ್ಬೋದು. ನಾನು ಅದನ್ನು ಕೂಡ ವಿಡಿಯೋ ಮಾಡ್ತೇನೆ. ನಾನು ಇಲ್ಲಿ ಇಷ್ಟನ್ನೇ ಹಾಕಿದ್ದೇನೆ. 2 ಬೌಲ್ ಅವಲಕ್ಕಿನ, ಅಂದರೆ ನಾರ್ಮಲ್ ಅವಲಕ್ಕಿ, ನಾವೇನು ಅವಲಕ್ಕಿ ತಿಂಡಿಗೆಲ್ಲ ಬಳಸ್ತೇವಲ್ಲ ಅದೇ ಅವಲಕ್ಕಿನ ಮಿಕ್ಸ್ ಮಾಡಿ ನಾನು ಇಲ್ಲಿ ನೀಟಾಗಿ ರುಬ್ಕೊಂಡಿದ್ದೇನೆ ಅಷ್ಟೇ. ನಾನು ಇನ್ನು ಇವತ್ತಿನ ವಿಡಿಯೋನ ಇಲ್ಲಿಗೆ ಕ್ಲೋಸ್ ಮಾಡ್ತೇನೆ. ನಾಳೆನ ವಿಡಿಯೋದಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ನಮಸ್ಕಾರ.